ಮಗ ನನಗ ಮಾಡ್ತಾನ ಮಗ. ಹಿಡಿದು ಹಚ್ಚಿದ ನೋಡಿ ಶಿಸ್ತ ಮಾರಿ ತುಂಬ. ಬರ್ಲಿ ಈಗ ಹೆಂಗ್ ಮಾಡ್ತಾನ. ಏ ಕಿಲಿ ಹಾಕೋದಿಲ್ಲ ಇವರು. ಮನೆ ಬರೋ ಹೋಗೇ ಬಿಟ್ರಲ್ಲ. ನೀರು ಒಂದಿಲ್ಲ ನೋಡಿ, ಒಳಗೆ ಕೈ ತಗೋಬೇಕಂದೆ. ಬರ್ಲಿ ಅಂದ್ರೆ ಇಲ್ಲಿಟ್ಟಾರ ಏನಿಲ್ರಿ ಅವ್ರು? ಕಿಲಿ ಎಲ್ಲಿಟ್ಟಾಳ? ಮ್ಯಾಲೆ ಇಟ್ಟಾಳ ಏನ್ರಿ ಏನ್ ಚಾವಿ? ನೋಡ್ಲಿ ಮ್ಯಾಲೆ ಹೆಬ್ಬಿ. ಇವ್ ನೋಡಿ ಚಡ್ಡಿ ಹಿಡ್ ಹರಿದೈತನ ತೊಂಬರ. ಮೊನ್ನೆ ಸಲ ಚಡ್ಡಿ ಇರಲಿಲ್ಲ ನೋನ. ನೋಡಮ್ ಇಲ್ಲೇ ಮ್ಯಾಲೆ ಜೊತೆ ಬಿದ್ದು ನೋಡ್ತೀನಿ.
ತೋರ ಅದಮ್ದ ಎಲ್ಲ ಮುಚ್ಚರದನ ಎಲ್ಲ ತಟ್ಟದ.
ಏ ಆತ್ರಿ, ಹಾಗೆ ಹೋತ್. ಇನ್ನೊಂದು ಇಟ ಐತಿ, ಇದೊಂದು ಚೀಲ ಕಟ್ಟಿದೀವಿ ಅಂದ್ರೆ ಮುಗಿದು ಹೋದ್ ಕೆಲಸ ಆಗತ್ರಿ.
ಏ ಅಜ್ಜ, ನೀನ್ ಹಿರಿಯ ಏನ್ ತೋಲ್ ಅಜ್ಜ, ನೀನು ಹೇಳ್ಬೇಕಲ್ಲ ಅವ್ರಿಗೆ. ನೀನು ಸುಮ್ನೆ ನಿಂತಿರ್ತಿಯಲ್ಲ.
ಏ ಆತ್ ಬಿಡ್ರಿಪ್ಪ, ಏ ಮಾಡತ್ತೆ ಇಲ್ಲಿ ಕೆಲಸ ಮಾಡತ್ತೆ ಇವ್ರು. ಯಾಕೆ ಗಂಟು ಬಿದ್ರಿ ಅವ್ರಿಗೆ ಅಜ್ಜಾರ್ಗೆ?
ಮತ್ ತೋರ ಅದನ್ ಬುಟ್ಟಿ ಅಲ್ಲೇ ತೋಂದ್ರಲ್ಲ.
ಇದು ಇದನ್ನ ಬಾ ಉಚ್ಕೊಂಡು ಬಾಯ್ ಕಟ್ಟಿ ಹೋಗೇ ಬಿಡ್ತೇವ್ರಿ ನಾವು.
ಹ್ಞೂ, ಮತ್ ನಡ್ರಿ, ಪಟಾಪಟ ಕೆಲಸ ಮಾಡ್ಬೇಕು.
ಕೆಲಸ ಎಲ್ಲ ಮುಗ್ದೈತಿ. ಮಾಡಾಕತ್ತೇವಲ್ಲ ಈಗ.
ಹ್ಞೂ ತೋರಿ.
ಪಗಾರ ನೀವು ಕೊಡ್ತೇವೆ ಅಂತ ಏನು ಹಂಗ ಹಂಗ ನೀ ತೊಕ್ಕೇನ್ರಿ? ನಾವು ಕೆಲಸ ಮಾಡತ್ತೇವಲ್ಲ ಇಲ್ಲಿ.
ಏ ಯಾಕೆ ಗೌಡ್ರಿಗೆ ಮಾತಾಡತ್ತಿಲ್ಲ ಇದ್ರ?
ಏ ಇಲ್ಲಿ ತೋರ್ಸೋಕಾರ.
ಏ ಹನಿಮ್ಯಾ, ಎಲ್ಲ.
ಏನಕ್ಕ?
ಬಾ ಇಲ್ಲಿ.
ಹಾ ಬಂದ್ ತಡಿ ಅಕ್ಕ. ಏ ಕೆಲಸ ಮಾಡ್ರಿಲ್ಲ, ನಾ ಹೋಗ್ಬರ್ತೇನೆ.
ಏ ಆಯ್ತು ತೋರಿ ಗೌಡ್ರ, ಮಾಡ್ತೇವೆ, ಹೋಗ್ಬರ್ರಿ ನೀವು ಹೋಗ್ರಿ.
ಹಾ ಏನಾತಕ್ಕ, ಎದಕ್ ಕುದ್ರತಿ?
ನೀ ಎದಕ್ ಒದರಾಡತಿಲ್ಲ ಅವ್ರ ಜೋಡಿ ಹಂಗ?
ಮತ್ ಸುಮ್ ಕುಂತಿದ್ರ ಅವ್ರ.
ಬಿಸಿಲು ಐತಿ, ಒಂದ್ ಸ್ವಲ್ಪ ಕುಂತಿರ್ತಾ ನೀರ್ ಐತಿ, ಓದ್ ಕೊಟ್ಟಿಲ್ಲ ಅವ್ರಿಗೆ.
ಅರ್ಧ ತಾಸ್ ಕುಂತಾರ ನೀರ್ ಕುಡ್ದ ಕಾಸ.
ನೀ ಏನಪ್ಪ ದೊಡ್ಡ ತಲಿ ಹಿಡಿಸ್ತೀನಿ. ಬಾ ಮನೆಗೆ ಹೋಗೋಣ.
ನಡ್ಯಾಕ.
ನಡಿ ಒಳಗ್ ನೀನ್ ಮೊದಲ.
ಹ್ಮ್.
ಅಲ್ಲ ತಮ್ಮ, ಬುದ್ಧಿಗಿದ್ದ ಐತಿಲ್ಲ ನಿನಗ?
ಏನಾತು?
ಬಣ್ಣನ ಹಚ್ತೇನೆ ಅಂತ ಹೇಳಿದ್ನಿಲ್ಲ ನಿನಗ? ಹಾ, ಮತ್ತೆ ಇದನ್ನ ಯಾರ ಕಡೆ ಹಚ್ಕೊಂಬಂದಿ?
ಹಸ್ತನಿಂದ ಇದ್ದಕ್ಕಾಗಿ ಮುಂದೆ ಮೊದಲೇ ಸಂಡಾಸ ಕುಂತೀನೇನ, ಹಿಂದೆ ಹೆಚ್ಚಿ ಹೋಗ್ಬಿಟ್ಟ ನಾವು.
ಮುಂದ್ ಮರ್ಲಿ ಸಂಡಸ್ ಕುಂತಿದ್ದಿ, ಹಿಂದ್ ಹಚ್ಚಿ ಹೋಗ್ಬಿಟ್ನು. ಗೊತ್ತಾಗ್ಲಿಲ್ಲ ನಿನಗ ಅವ್ರು ಬಂದಿದ್ದು?
ಇಲ್ಲ, ನೋಡಿಲ್ಲಕ್ಕ.
ಯಾವ ಹಚ್ದವ್ ನಿನಗ?
ವೆಂಕಟೇಶನಕ್ಕ ಹಚ್ಚಿದ್ದವು ಹಂಗ.
ನಡಿ ತೋರಿಸ್ ಬಾ ಅವ್ನ. ಅವ್ನ ಎದೆ ಮೇಲೆ ನಂಗೆ ಹಿಡಿದು ಬಡಿತೀನಿ ಅವನ್ನ.
ಏ ಬ್ಯಾ ಬಿಡ್ಬೇಕ ಒಳ್ಳೆ.
ಹೋಗ್ಲತ್ತ ನಾ ಅಂದಿದ್ನಿಲ್ಲ, ನಾ ಹಚ್ತೀನಿ, ಯಾರ ಕಡೆ ಹಚ್ಚಿಸ್ಕೋಬೇಡಪ್ಪ ಬಣ್ಣ ಅಂತೇಳಿ. ಬಾ, ಮನಿ ತೋರ್ಸ್ ಬಾ ಸರಳ. ಅವ್ನ್ ಹಂಗಾದ್ರ ಬಗೆಹರಲ್ಲವ.
ಆಯ್ತು ಬಾಕ್ಕ, ಆಯ್ತು ಬಾಕ್ಕ.
ಅವ್ನ್ ಹಿಡಿದು ಎಳದ್ ಬಡದ್ನಿ ಅಂದ್ರೆ ಗೊತ್ತಾಕತ್ತ ಅವಂಗ.
ನೋಡಕ್ಕ ಅವ್ರನ್ನ ವರ್ಷ ನನಗೆ ಬಣ್ಣ ಹಂಗೆ ಚೊಕ್ಕ ನಾವು.
ವರ್ಷ ಚೊಕ್ಕನ?
ಹ್ಞೂ ಅಕ್ಕ.
ಇವತ್ತು ಮಾತ್ರ ಅವ್ನ್ ಬಿಡೋದ ಬೇಡ, ಅವ್ನ ಮನಿ ತೋರ್ಸ್ ಬಾ.
ಬರೀ ಹಿಂದೆ ಮಾಡಲಿ ಹಚ್ತಾನೆ ಬಣ್ಣ ನನಗೆ.
ಹಿಂದ್ ಮರ್ಲೆ ನಿಮ್ಮ ಮುಂದ್ ಮರ್ಲೆ ಹಚ್ಚಿಸ್ಕೋಬೇಕಾಗಿತ್ತ.
ಎಲ್ಲಿ ಬರ್ಬೇಕು?
ಏ ಇಳೀರಿ ತಳಗ.
ಏ ಬಂದಿ,
ತಳಗ ಇಳೀರಿ ಮೊದಲ. ಅಲ್ರಿ, ಅದನ್ನ ಮುರಿದಿಟ್ಟಿರಿ ನೀವು, ಹಿಂಗೆ ಸುತ್ತ ಬಿದ್ದಿರಿ.
ಎಲ್ಲಿ ಹೋಗಿದ್ದಿ? ಏ ಚಾವಿ ಹುಡ್ಕಡತ್ ನೋಪ, ನೀ ಮ್ಯಾಲೆ ಇಟ್ಟಿ ಅಂತ ಮಾಡಿದ್ನೆ.
ಚಾವಿ ಅಲ್ಲೆಲ್ಲ ಇರ್ತೈತಿ.
ಚಾವಿ ಎಲ್ಲಿ ಇಟ್ಟಿ? ಮತ್ತೆಲ್ಲಿದ?
ಹಾ, ನಿಮ್ಮ
ನೀ ಇಟ್ಕೊಂಡು ಹೋಗ್ಬಿಡ್ತೀಯಪ್ಪ, ನಾ ಏನ್ ಮಾಡಿ ಹೇಳ?
ಹಾ.
ಏ ಒಟ್ಟು ಹುಡ್ಕ.
ಮನಿಗಿನ ಮುರಿದು ಗಿದ್ದೀವ ಮಾಮ, ಏನ್ ಜೋತ ಬಿದ್ದಲ್ಲ ಅಲ್ಲಿ, ಒಳಗಿಂದೆಲ್ಲ ಕಾಣತ್ತಿತ್ತ.
ಬರ್ರಿ ಒಳಗಿನ್ನ.
ಹಾಂ ಬಂದೆ. ಎಲ್ಲಿ ಇದ್ರಿ?
ಇಲ್ಲೇ ಇದ್ದೆ.
ಹೌದಾ? ಹೊಟ್ಟೆ ಹಿಡ್ಕೋತೀವಿ ಮರಿ, ಹೊಟ್ಟೆ ಬಿಟ್ಟು ಮಾತಾಡು. ಚಪ್ಪಲ್ ಬಿಟ್ಟು ಬಾರಪೋ.
ಮತ್ ನೀವು ಹಾಕೊಂಡ್
ನಂದದ ಮನಿ ಹಾಕೊಂಡು ಹೋಗೋಣ.
ಇದ ಮನಿ ನೋಡಕ್ಕ ಒಂದ.
ಇದ ಮನಿನಾ?
ಹಾಂ ಅಕ್ಕ.
ಏನಂದಲ್ಲ ಅವನ ಹೆಸರು?
ವೆಂಕಟೇಶ್ ಅಣ್ಣ.
ವೆಂಕಟೇಶ್ ಅಣ್ಣಾರ, ವೆಂಕಟೇಶ್ ಅಣ್ಣಾರ.
ಏ ಅಕ್ಕ, ಅವಂದ್ಯಾಕ ಮನೆ ಕೊಟ್ಟು ಕರೆ ಐತಿ?
ಮರ್ಯಾದೆ ಕೊಡ್ಬಾರ್ದನ?
ಹಾಂ ಅಕ್ಕ.
ಈಗ ಕೊಡ್ತೀನಿ ನೋಡಿ ಎಷ್ಟ್ ಚಂದ ಮರ್ಯಾದೆ.
ಕರಿ.
ಏ ವೆಂಕಟೇಶ, ವೆಂಕಟೇಶ, ದಮ್ ಇದ್ರ ಬಾ ಹೊರಗ. ನಮ್ಮ ತಮ್ಮಗ್ ಬಣ್ಣ ಹಚ್ಚಿಯ ಬಾ, ದಮ್ ಇದ್ರ ನನಗ್ ಹಚ್ಚಿ ಬಾ ನೋಡೋಣ. ಮುಟ್ಟು ಬಾ ನನ್ನ. ಕರಿ ಅವ್ನ್, ನೀನ್ ಕರಿ, ನಿನ್ ಭಾಷೆಂದರ ಬರ್ತಾನ ನೋಡೋಣ. ವೆಂಕಟೇಶ ಬರಕ್ ತಯಾರಿಲ್ಲವ.
ಏ ವೆಂಕಟೇಶ, ವೆಂಕಟೇಶ, ಏ ವೆಂಕಟೇಶ.
ಏ ಯಾರದು ನಮ್ಮ ಮನೆಗೆ ಬಂದ್ಕರ್ ಹೆಸರುಗಳು ಕರೆಯತ್ತೀರಿ ನಮ್ಮ ಮನೆ ಯಜಮಾನ್ರನ? ಯಾರು ನೀವ?
ನಾವ್ ಯಾರನ್ನೋದು ಆಮೇಲೆ ಹೇಳ್ತೀವಿ, ಮೊದ್ಲು ನಿನ್ ಗಂಡನ್ ಕರಿ.
ಏನ ನನ್ನ ಗಂಡನ ಹೊರ ಕರಿಬೇಕು? ನೀ ಯಾವ್ಯಾಕೆ ನನ್ನ ಮನೆಗೆ ಬಂದ್ಕರ್ ನಿನ್ ಗಂಡು ಕರಿ ಅಂತ ಕರಿ ಏಕೋಚಂದ ಕೇಳ್ತೀಯ?
ಹಂಗ ಕರಿತೀನಿ ನೋಡು. ಏನ್ ಮಾಡಕಿ? ನಿನ್ನ ಗಂಡ ಹೆಂಗಸೂರಂಗ್ ಒಳಗ್ ಹೋಗಿ ಕೋಣ್ಯಾಗ ಹೊಕ್ಕೊಂಡ್ ಕುಂತಾನ. ಬೂಬ್ಣಿ ಹಳೆ ಬೂಬ್ಣಿ ಬಂದ್ ಬಿಟ್ಲಿಕ್ಕಿ ಗಂಡನ್ ಪರವಾಗಿ ಮಾತಾಡ್ಕೊಂತ. ಹೋಗ್ ಕರಿ ಹೋಗ ಅವನ್ನ.
ಅಲ್ಲ ನೀನ್ ಹಡಬಿಟ್ಟಿ ನನ್ನ ಮನೆಗೆ ಬಂದ್ ನನ್ನ ಗಂಡಗೆ ಏಕೋಚನ್ಲೆ ಮಾತಾಡ್ತಿ? ಎಟ್ಟರ ಐತ್ ನಿಂದು? ನೋಡ, ನೀ ಜಾಸ್ತಿ ಮಾತಾಡ್ತೀನಿ ತುರ್ಬ ಹಿಡ್ದು ಹೊರದ ಹೊರಗಾಗ್ತಾನೆ ನೀನು.
ನನಗ ತುರ್ಬ ಹಿಡಿದು ಹೊರಗಾಕ್ತಿ?
ಹಾ
ಕರಿ ಮೊದ್ಲ ಅವನ್ನ ಸೂರನ್ನ.
ಏ ನಾ ಕರಿತೀನಿ ಸುಮ್ಮೀರ. ನೀ ಎಷ್ಟ್ ಹಾರಾಡಕತ್ತಿದ್ದಿ ಹಂಗ?
ಇವನಾನು ಭೂಪ ನಿನ್ನ ಗಂಡ.
ಏ ಏನ್ ಮಾತಾಡತ್ತಿ? ನಿನ್ ಬಾಯಿ ಹುಳ ಬಿದ್ದಾವ. ಇವ ನನ್ ತಮ್ಮ ಅದಾನ. ಏ ಕುಂದ್ರಲ ನೀ,
ಮತ್ ಕರಿ ಅವನು ಸೂರನ್ನ, ನಿನ್ನ ಗಂಡನ ಸೂರನ್ ಕರಿ. ನಿಮ್ಮ ತಮ್ಮ ನನಗ್ ಗೊತ್ತಿಲ್ಲ, ಕರಿ ಅವನ್ ಮೊದ್ಲ.
ನಾ ಕರಿತೀನಿ, ಸ್ವಲ್ಪ ಸಮಾಧಾನ ತಗೋ.
ಏನಾತಕ್ಕ?
ಆ ಮನಿ ಹಾಳಾಗೈತಿ ಇಲ್ಲಿ. ಏ ಹೊರಗ್ ಬರ್ರಿ ನೀವ. ಹೌದ, ನೀ ಕರಿ ಅಂದ್ಕೂಡ್ಲೆ ನಾ ಯಾಕೆ ನನ್ನ ಗಂಡನ ಹೊರಗ್ ಕರಿಬೇಕು ಅಂತದ್ ಏನ್ ಮಾಡ್ಯಾನವ?
ಅಂತದೇನ್ ಮಾಡ್ಯಾನ?
ಹ್ಞೂ ಹೇಳ.
ಮೊದ್ಲು ಕರಿ, ನಮ್ ತಮ್ಮ ಏನ್ ಮಾಡ್ಯಾನ ಅಂತ ಹೇಳ್ತಾನ.
ಹಾ ಅವ್ ಹೇಳ್ತಾನಂತ ನಾ ಕೇಳ್ಬೇಕಂತ. ನಿನ್ನೆ ನೀ ದೊಡ್ಡ ಪ್ರೈಮ್ ಮಿನಿಸ್ಟರ್ ಅನ್ಕೊಂಡೇನ?
ಪ್ರೈಮ್ ಮಿನಿಸ್ಟರ್ ಅಲ್ಲ, ಅದ್ರ ಮ್ಯಾಲ್ನಾಗ ನಾನು ನಿನ್ ಗಂಡನ್ ಕರಿ ಮೊದ್ಲು, ಏನ್ ಮಾಡ್ಯಾನ ನಿನ್ ಗಂಡ ಅಂತ ಗೊತ್ತಾಗತ್ತೆ.
ಹಾ ಯವ್ವ ಸುಬ್ಬಿ, ಏನ್ ಅನ್ನೋದನ್ನ ಮೊದಲು ಹೇಳ, ಆಮೇಲೆ ಕರಿತೀನಿ. ಸುಮ್ ಸುಮ್ನೆ ನಾ ಯಾಕೆ ಕರಿಬೇಕು ನನ್ನ ಗಂಡನ? ಅವಾಗೇನ್ ಕಿಮ್ಮತ್ತಿಲ್ಲ, ಮಾನಿಲ್ಲ, ಮರ್ಯಾದಿಲ್ಲ ಅವಾಗ.
ಇಷ್ಟೇ ಕೊಡವಡ ಅಂತೀವ ನಿನ್ನ ಬಾಯಿನ ಬಚ್ಚಲ, ಕರಿ ಅವನ್ ಮೊದ್ಲ.
ನೋಡ್ವಾ, ನೀ ಬಾಯರ್ ಅನ್ಕೋ, ಬಸ್ಲಾರ್ ಅನ್ಕೋ, ಇನ್ನೊಂದ್ ಏನಾರ ಅನ್ಕೋ, ನಾ ನನ್ನ ಗಂಡನ್ ಸುಮ್ ಸುಮ್ನೆ ಹೊರ ಕರೆಯಂಗಿಲ್ಲ. ಅದು ನಿನ್ನಂತ ಸುಪನಾತಿ ಮುಂದೆ. ಆಹಾ, ಏನ್ ಮಾಡ್ಯಾನ ಅನ್ನೋದು ಹೇಳು, ಕರಿತೀನಿ.
ಹಾ ಗೊತ್ತಾತ್ ನನಗ,
ಏನ್ ಗೊತ್ತಾತ?
ನಿನ್ ಗಂಡ ಯಾರಂತ ಗೊತ್ತಾತ್ ನನಗ.
ಯಾರ ಅನ್ನೋದು ಏನ್ ಗೊತ್ತಾತ್ ನಿನಗ?
ಅದ ಹೆಂಗಸರ್ ಗತಿ ಹೋಗಿ ಕುಂತಾನಲ್ಲ ಅಲ್ಲಿ ಒಳಗ.
ಅವ್ಯಾಕ ಹೆಂಗ್ ಸುರ್ಗತಿ ಕುಂಡಿರ್ತಾನ? ನಾನೇ ಒಳಗ್ ಕುಂದ್ರಿಸಿದೀನಿ.
ಅದು ಗಂಡ್ಸಾಗಿದ್ರೆ ಬರ್ತಿದ್ದೆ ನಮ್ ಧ್ವನಿ ಕೇಳಿ.
ನೋಡ, ನೀ ಭಾಳ ಮಾತಾಡಕ್ ಹೋಗ್ಬೇಡ, ಹೇಳಾಕತ್ತೀನಿ ಈಗ.
ಇಷ್ಟೆಲ್ಲ ಮಾತಾಡತ್ತೇವ ಅಂದ್ರ ಬರಾಕತ್ತಿಲ್ಲ ಅಂದ್ರ ಅವ ಸುದ್ದ ಹೆಂಗಸ ಅಂತ ಗೊತ್ತಾತ್ ನನ್.
ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ನಾ ಎದಕ್ ಕರ್ಸ್ಬೇಕಂತ ಮೊದಲು ಹೇಳ. ನೀನು ಉಸಿರು ಹೊಳಿ ಹಂಗ್ ಬಣ್ಣ ಬದಲಾಯಿಸ್ಕೊಂತ ನಾಟಕ ಮಾಡ್ಕೊಂತ ನನ್ ಗಂಡನ ಹೊರಗೆ ಕರ್ಸಿ ಏನ್ ಮಾಡ್ಬೇಕಂತ ಮಾಡಿ?
ಹೌದಾ ಉಸುರು ಒಳ್ಳಿಗತೆ.
ಹಾ ಹೌದ್,
ನಿನ್ನ ಗಂಡ ಏನ್ ಮಾಡ್ಯಾನಂತಂದು ಫಸ್ಟ್ ಕೇಳ, ಆಮೇಲೆ ಇನ್ನೊಬ್ರಿಗನ್ನ.
ಮತ್ ಹೇಳ.
ನಾನು ಅವಾಗಿಂದ ಅದನ್ನ ಹೋಗ್ಕೊಳಕತ್ತೀನಿ. ಏನ್ ಮಾಡ್ಯಾನ ಹೇಳ ನನ್ನ ಗಂಡ ಅಂತೀನಿ.
ನಿನ್ ಮುಂದಂತೂ ಹೇಳೋದಿಲ್ಲ, ಕರಿ ನಿನ್ ಗಂಡನ.
ಆಗಂಗಿಲ್ಲ, ನಾನು ಕರ್ಸಂಗಿಲ್ಲ. ನಾ ಯಾಕ್ ಕರ್ಸ್ಬೇಕು ನನ್ನ ಗಂಡನ?
ನಿನ್ನ ಗಂಡ ಬರ್ಬೇಕು, ನಾವ್ ಹೇಳ್ಬೇಕು.
ಏ ಆಗಂಗಿಲ್ಲ, ನಿನ್ನಂತಕಿ ಮುಂದೆ ನನ್ನ ಗಂಡನ. ಹೇ ಹೇ,
ನಮ್ದೇನ್ ಹೋಗಂಗಿಲ್ಲ, ನಿನ್ನ ಮನಿ ಮುಂದ್ ನಿಂತ್ ಲಬ ಲಬ ಹೋಗ್ಕೊಂತೀವಿ ಅಷ್ಟ.
ನನ್ ಮನಿ ಮುಂದೆ ಯಾಕೆ ಹೋಗ್ಕೋತಿ? ಹೋಗ್ಕೊಳ್ದಾರ ನಿನ್ ಮನಿ ಮುಂದೆ ಹೋಗಿ ಹೋಗ್ಕೊಳ್ ಹೋಗ್.
ನನ್ ಮನಿ ಮುಂದ್ ನಾ ಯಾಕೆ ಹೋಗ್ಕೊಲಿ? ನಿನ್ ಗಂಡನ್ ಕರಿಯಾಕ್ ಬಂದೀನಿ.
ನೀನ ಬಾಳ ವಾದ್ನಿ.
ನಿನ್ ಗಂಡ ಬರ ಮಟ ನಾ ಹೊಯ್ಕೊಳಕೆ ಇಲ್ಲೇ. ಏ ಹೇಳತ್ತಮ್ಮ.
ಏ ಕರ್ಸ್ರ ಅವ್ನ ಅಕ್ಕ, ಅದಕ್ಕೆ ಯಾಕೆ ಬಾಯ್ ಮಾಡತ್ತೀರಿ ನೀವು?
ಅಯ್ಯಯ್ಯ ಅವಾಜ್ ಹಾಕ್ತಾನ
ಅಕ್ಕ ಅವಂಗ.
ಆಯ್
ಚೋಟ್ ಮೆಣಸಿನ್ಕಾಯಿ ಅಂತವನ. ಹೋಗ್ ಮನ್ಯಾಗ ಹೋಗ, ಉಂಡು ಮಕ್ಕೋಗ.
ಏ ಅವ್ನ ಕರ್ಸ್ರಿ ಮೊದಲ.
ಏ ಕಿಮ್ಮತ್ ಕೊಟ್ ಮಾತಾಡ, ನೀ ಹೇಳಕತ್ತೀನಿ ಈಗ.
ಲೇ ತಡೆಪ್ಪ ತಡಿ, ಸುಮ್ಮಿರ್.
ಏ ಕಿಮ್ಮತ್ ತಾಮ ಕೊಡ್ತಾನ ಅವ್ನ ಕರ್ಸ್ ಮೊದಲ.
ನೋಡಪ್ಪ, ನಾ ಏನ್ ಹೇಳಕತ್ತೀನಂದ್ರ ಸೀದಾ ನಿನ್ ಗಂಡನ್ ಕರಿ, ನಾವ್ ಎದಕ್ ಬಂದೇವ್ ಅಂತ ಹೇಳಿ ಸುಮ್ನ ನಮ್ ಪಾಡಿಗೆ ನಾವ್ ಹೋಗ್ತೀವಿ. ಇಲ್ಲ ಅಂದ್ರೆ ಕರಿಯಾಕತ್ತಿ
ಹೋಗಲ್ಲ ಒಳಗ ಕರ್ಕೊಂಬರಾಗ ಇಂತ ಕುರ್ಮುಂದ್ ಕಸ್ಬರ್ಗಳ ಮುಂದೆಲ್ಲ ಅನ್ಸ್ಕೊಂತ ನಿಂದ್ರದಾತ್.
ಕರೀರಿ, ಮರ್ಯಾದಿದ್ರು ಕರೀರಿ ಅಂತ.
ಆಯ್ತ್ವಾ, ನಿನ್ನಂಗೆ ನಾ ಮೂರು ಬಿಟ್ಟು ನಿಂತ್ಕಾರ ಇನ್ನೊಬ್ಬರ ಮನಿ ಮುಂದ ಇನ್ನೊಂದ್ ಗಂಡ್ಸಗ ಏಕದಿಂದ ಮಾತಾಡಕತ್ತಿಲ್ಲ.
ಯಾರ್ ಮೂರು ಬಿಟ್ ನಿಂತ, ಹಾ ಯಾರ್ ಮೂರು ಬಿಟ್ ನಿಂತಾರ ಗೊತ್ತಾಗತ್ತೀಗ ನಿನ್ ಗಂಡ ಬಂದಂದ್ರ.
ಅದಕ್ಕ ಮಾತಾಡತಿ ಇನ್ನೊಂದ್ ಗಂಡ್ಸ ಕಿಮ್ಮತ್ ಕೊಡ್ದ ಇದ್ರ ನೀ ಯಾಕೆ ಮಾತಾಡ್ತಿದ್ದಿ?
ಹೌದೌದು ಹೌದು.
ಎಣ್ಣ ಯಕ್ಕ ಯವ್ವ ಯಪ್ಪ ಅಂತ ಮಾತಾಡ್ತಾರ ಕಿಮ್ಮತ್ ಇರಾರ ನಿನ್ನಂತಾರ.
ನೀ ಎಷ್ಟು ನಯ ನುಡಿಯಿಂದ ಮಾತಾಡತ್ತಿ ಅಂತ ನನಗೂ ಗೊತ್ತಾಗತ್ತಾಳ.
ಇಡೀ ಊರಿಗೆ ಗೊತ್ತಿತ್ ನಾ ಎಂತ ಅನ್ನೋದ.
ಹಾ ಬಾಯ್ ಬಡಿಕೆ ಅಂತೇಳಿ.
ಅಯ್ಯೋ ನೀ ಅದನ್ನೆಲ್ಲ ಹೇಳ್ಬೇಡ, ನನಗ್ ಗೊತ್ತಿತ್ ನಾ ಎಂತ ಚಂದದೀನಿ ಎಂತ ಶುದ್ಧದೀನಿ, ನನ್ ಬಾಯ್ ಎಷ್ಟ್ ಚಲೋ ಐತ ನನಗ್ ಗೊತ್ತೈತಿ.
ಹಾ
ನೀ ಏನ್ ಹೇಳ್ತಿ? ನಿನ್ನಿಂದ ಏನ್ ಸರ್ಟಿಫಿಕೇಟ್ ತಗೋಬೇಕಾಗೈತಿ ನಾನು?
ಹೌದ್ ಬಿಡು. ಏ ನಾ ಏನ್ ಯಾರಿಗೂ ಅಷ್ಟು ಫ್ರೀ ಆಗಿ ಸರ್ಟಿಫಿಕೇಟ್ ಕೊಡಂಗಿಲ್ಲ ನಾ.
ಏ ಸುಮ್ಕದ್ರ. ಏ ಬಂದ್ರೇನ್ರಿ?
ಏ ಅಕ್ಕ ಆಮೇಲೆ ಬರ್ಬೇಕು. ಬೆಳಗ್ಗೆ ನನಗೆ ಸಂಡಾಸ್ ಕುಂತಾಗ ಬಣ್ಣ ಹಚ್ಚಿಗ್ಯಾನ, ಆಮೇಲೆ ಬರ್ಬೇಕು. ಚೂರು ಕರೆಯೋನ್ ಹೊರಗ.
ನನ್ ಗಂಡ ನಿನಗ್ ಬನ ಹಚ್ಚಿಗ್ಯಾನ?
ಮತ್ತೆ ಯಾರಿಗೆ ನೋಡಿ ಕಲರ್
ನೀ ಎಲ್ಲಾರು ಹೊಚ್ಕೊಂಬಂದ ನನಗ ಇನ್ನು ಬನ ಹಚ್ಚಿಲ್ಲ ಅಂತ ನಿನಗೆ ಹೆಂಗಸ್ತಾನವ? ತಡಿ ನಾನ ಕರಿತೇನ.
ಕರಿ.
ರೀ ರೀ ಹೊರಗ್ ಬರ್ರಿ ನೀವ, ಯಾರು ಬನ ಹಚ್ಕೊಂತ
ಅಯ್ಯವ್ವ, ನನ್ನ ತಮ್ಮಗ ಬಣ್ಣ ಹಚ್ಚಾನಂತ ನಿನ್ ಗಂಡ. ನಾನ ಮೊದ್ಲು ಹಚ್ಚಿಲ್ಲ, ನಿನ್ ಗಂಡ ಹೆಂಗ್ ಹಚ್ಚಾನ? ಕರಿ ಅವನ್ನ ಮೊದ್ಲ.
ಇವಾಗ.
ಏ ಎದಕ್ ಕುದ್ರಾಡತ್ತಿ? ಏನಾಯ್ತು?
ಏ ಅಕ್ಕ ಅಕ್ಕ ನಾನು ಬಣ್ಣ ಹಚ್ಚ ನೋಡ್ದ.
ಏ ಬಣ್ಣ ಹಚ್ಚಿನ? ನಾ ಬಣ್ಣ ಹಚ್ಚಿ ನೋಡಿ ನಿನಗ ಬಣ್ಣ ಹಚ್ಚಿ ನೋಡು.
ಏ ಏನ್ ಮಾತಾಡ್ತೀಯೋ ನೀನ? ಅಲ್ಲ ನನ್ಗ ಇನ್ನು ಬನ ಹಚ್ಚಿ ನಿನಗೆ ಹೆಂಗ ಹಸ್ತಾನ ನೋ? ನಿನ್ ತಮ್ಮ ಕರಿ ಹೆಗ್ನಾಗ್ಯಾನ ಇಂತಾಗ ನನ್ನ ಗಂಡ ಬನ ಹಸ್ತಾನ. ಏನ್ ಮಾತಾಡ್ತೀಯೋ?
ಅವ್ ಹೆಂಗಾರ ಯಾಕಿರೋಲ್ನಕ ಅವ್ ಸುಳ್ಳು ಹೇಳಂಗಿಲ್ಲ ಒಟ್ಟ.
ಏ ಅಕ್ಕ ಅಕ್ಕ ಅವ್ನ ಕೈ ತೋರ್ಸೋಗ್ಬೇಕ ನೋಡಕ್ಕ, ಕೈ ತೋರ್ತಾನ
ಏನ
ಹಾ ನೋಡ್ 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 ಬಣ್ಣ ನೋಡ್,
ನೋಡಕ್ಕ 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 ನೋಡಕ್ಕ.
ಅದು ಒಳಗಲ್ಲಿ ಹಿಟ್ಟು ಸಣ್ಸಾತೇನು, ಅದಕ್ಕೆ ಹಿಟ್ಟು ಹಿಟ್ಟು
ಹಿಟ್ಟಿನ ಬಣ್ಣ ಹೆಂಗಿರ್ತತೆ?
ಅಕ್ಕ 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 ಇಲ್ಲಿ ಮಕ್ಕ ನೋಡ್ದ, ಇಲ್ಲಿ ಮಕ್ಕ ನೋಡ.
ಹಾ ಮತ್ತೆ ಹಿಟ್ಟಿಲ್ಲ ಅದು.
ಹೌದಾ?
ಹಾ ನೋಡು, ಸುಳ್ಳು ಹೇಳ್ತೈತೆ ಅವ.
ನಾ ಸುಳ್ಳು ಹೇಳ್ತೀನಿ ಅಕ್ಕ.
ನೋಡುವ ಎಷ್ಟು ಬಾಯ್ಬಡ್ಕಿಗತೆ ಗಂಡನ ಪರವಾಗಿ ಮಾತಾಡಕತ್ತಿದ್ದಲ್ಲ ನೋಡ್, ನಿನ್ ಗಂಡನ ಕೈ ನೋಡು, ಗೊತ್ತಾಕತ್ ನಿನಗ. ಬಣ್ಣನ ಮತ್ ಹಿಟ್ ಅಂತ ಹೇಳಕ್ ಬಂದ ನೀವ.
ಏ ಅವಿ ಇದು ಹಿಟ್ಟು, ಅವಿ ಇದು ಜೋಳದ ಹಿಟ್ಟಿದು. ನಾನು ಹೆಂಡ್ತಿ ಅಲ್ಲಿ ಹಿಟ್ಟು ಇಟ್ಟಿಲ್ಲ, ಹಿಟ್ಟ ಸಣ್ಸಾಕತ್ತಿದೆ. ರೊಟ್ಟಿ ಮಾಡ್ಬೇಕು ಈ ಸದ್ದ. ನಾನು ಹೆಂಡತಿ ಮಾಡ್ತಾ ಊಟ ಮಾಡ್ಬೇಕತ್. ಬರ್ರಿ ಬರ್ರಿ.
ಹೌದಾ, ಮಾಡ್ತೀನಪ್ಪ.
ಏ ಅಕ್ಕ ನೀನು ರೊಟ್ಟಿ ಮಾಡ್ತೀರ ಮನ್ಯಾಗ? ಇದು ಇಲ್ಲಾರ ನೋಡಿ ಅನ್ನಿ ಬಣ್ಣ ಹಿಟ್ಟ ಅಲ್ಲ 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 ಹಿಟ್ಟು ನೋಡಿ ಅನ್ನ ಎಲ್ಲಾರ.
ಅದ ಅದ ಅವ್ ಹೊಸ್ದಾಗಿ ನಮಗ್ ಕಲ್ಸಾಕತ್ತಾರ ಅವ್ರ.
ಅಲ್ಲೋ ನಾನು ನಿನ್ಗೆ ಯಾಕೆ ಬಣ್ಣ ಹಚ್ಚಲ್ಲ ಮರೆ? ನೀನೇ ಏನ್ರ ಬಣ್ಣ ಹಿಟ್ಟು ಗಿಟ್ಟು ಹಚ್ಚೋಣ ನೋಡವ.
ಇದು ಹಿಟ್ ಅನ್ಸತ್ತನಪ್ಪ ನಿನಗ?
ಬಾ ಹೊಂಬ ಒಳಗೊಂಬ ಹಂಗೆ ಮತ್ತೆ ಬರ್ತಾರೆ ಯಾರು.
ಎಲ್ಲಿ ಹೋಗ್ಬೇಕು?
ರೊಟ್ಟಿ ಮಾಡತ್ ಬಾ ನಡಿ.
ಏನ್ ಮಾಡ್ಬೇಕು ನೀನ್ ರೊಟ್ಟಿ? ಈ ಕಲರ್ ಇರ್ತೈತಿ ರೊಟ್ಟಿ ಇಟ್ಟ
ಹಾ ಮತ್ತೆ ಹಿಟ್ಟು ಹಿಟ್ಟಲ್ಲಿ ಒಳಗಲ್ಲಿ ಅದೇ ಇದು.
ಯಾವತ್ತರ ನೋಡಿ ಅಲ್ಲ ನಾನು ಶೂರ ನೀನ. ನನಗ ಒಂದ್ ದಿನಾನು ಬಂದ್ ಕರ್ ಹ್ಯಾಪಿ ಹೋಳಿ ಅಂತ ಕರ್ ಒಂದ್ ದಿನ ಚಂದಾಗೆ ಬಣ್ಣ ಹಚ್ಚಿಲ್ಲ ಅಂತಂದ್ರ ಈ ಕರಿ ಹೆಗ್ಲಕ್ ಬಣ್ಣ ಹಚ್ಚಿ.
ಏ ನಾ ಬಣ್ಣ ಹಚ್ಚಿಲ್ಲ ಮಾರೇ, ನಾ ಬಣ್ಣ ಹಚ್ಚಿಲ್ಲ.
ನಿಮ್ ಕೈನ ಹೇಳ್ದತ್ರಿ.
ಹೇಳ್ರಿ ನೀವ.
ಏನ ಬಣ್ಣ ಹಚ್ಚಿಲ್ಲ? ನಾ ಬಣ್ಣ ಹಚ್ಚಿಲ್ಲ.
ಏ ಅಣ್ಣ, ಕರೆ ಹೇಳ್ಬಿಡು ಬಣ್ಣ ಹಚ್ಚಿ.
ಏ ನಾ ಯಾಕೆ ಹಚ್ಚಿಲ್ಲ ಮರೆ ನಿನಗೆ ಬಣ್ಣ?
ನೀ ಏನ್ರ ಕರೆ ಹೇಳಿಲ್ಲ ಅಂದ್ರ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಈಗ ನಾನು.
ಪೊಲೀಸ್ ಕಂಪ್ಲೇಂಟಾ?
ಹಾ ಮತ್ತ.
ಆಯ್ತು, ನಾನೇ ಬಣ್ಣ ಹಚ್ಚಿನ, ತಪ್ಪಾಯ್ತಾಯ್ತಾ?
ಹಾ.
ನೋಡಕ್ಕ, ನಾ ಏಟ್ ಕರೆ ಹಾಕ್ತೀನಿ ಇಲ್ಲಕ್ಕ.
ಏನು ಕರೆ ಆಗತ್ತ? ಅಲ್ಲಿ ಸಣ್ಣದ್ ಹೋಗಿದ್ದಾನ, ಬಣ್ಣ ಬಿದ್ದಿತ್ತು ಅದು ಹಿಂಗೆ ನೋಡಿ ತಗೊಂಡೆ, ಎಟ್ಕೊಂಡು ಬಣ್ಣ ಬಿತ್ತು ಅಂತಂದು ಮಾರಿ ವರ್ಷಿನಲ್ಲಿ.
10 ರೂಪಾಯಿ ಕೊಟ್ಟು ತಗೊಂಡ ಮನೆಗ್ ಬಂದ ನಾನು ಹಚ್ಚಿದ್ರೆ ನಿಮ್ಗೆ ಬ್ಯಾಡದಿದ್ನೇನ?
ನಿನಗೆ ಹಚ್ಬೇಕಂತ ಅಲ್ಲಿ ಬಿದ್ದಿತ್ತು, ವೇಸ್ಟ್ ಆಗಿತ್ತು ಬಣ್ಣ. ಅಲ್ಲಿ ಅಲ್ಲಿ ಸಣ್ಣ ಕೂತ ಸಿಕ್ಕಿತ್ತು ಬಣ್ಣ ಅದ, ನೀನು ತಂದು ಹಚ್ಚಿಲ್ಲ.
ಹಾದಿ ಹೋಗ.
ಇವು ಕಾರ್ಗಿದ್ದು ನಿಮ್ಗೆ ಹಚ್ಬಿಟ್ಟು
ಅದ್ನ್ಯಾಕ್ ತಗೊಂಡ್ರಿ ನೀವು? ಸಂಡಸ್ ಕುಂತ ಅಯ್ಯೋ ಚಿ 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 ಚಿ, ಏನ್ರಿ ನನಗೂ ನನ್ ಬ್ಯಾಗ್ ಹೊಲಸ.
ಏನಾಗುತ್ತೋ ಏನಾಗಲ್ಲ, ಅದಕ್ಕೇನಾಗುತ್ತೆ?
ಎಂತ ಹೊಲಸದಾರೋ ಮರ ಇವ್ರು.
ಅದಕ್ಕೆ ನಿನಗೆ ಹಚ್ಚ ಬರ್ತೈತೆ, ಅವ್ನಿಗೆ ಹಚ್ಚಿದ್ದೇನ.
ಇಂಥ ಹೊಲಸರ ಕೊಡುವ ಯಾವಾಗ.
ಹಾ, ಅದೇ ಹೊಲಸ ಬಣ್ಣ ಹಚ್ಕೊಂಡಲ್ಲ ಮರೆ, ನೀ ಎಟ್ಟು ಹೊಲಸ.
ನೀವ್ ಹತ್ತರ ಶಾಣೆ ಇದ್ದಿದ್ರಿ.
ನಾ ಹಚ್ತೀನೋ, ಅದ್ರ ಬಿದ್ದಿತ್ತಲ್ಲಿ ಸಣ್ಣ ಕೂತ ಬಣ್ಣ ಬಿದ್ದಿತ್ತು.
ಅಂದ್ರ ಬಿದ್ದಿದ್ದಂದ್ರ ಎಲ್ಲ ತಗೊಂಡ್ ಹಚ್ಬಿಡಾರ ನೀವು?
ಮತ್ತೆ ಹಚ್ಬಾರ್ದು ಬಣ್ಣದಪ್ಪದ.
ನೀವೀಗ ಸುಮ್ಮನೆ ಹೋಗಿ ಹೋಗಿ ನೀವೆಲ್ಲ ಛೆ, ನನ್ ಜೋಡಿ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಏನು ಮರೆ ನೀ?
ಹಿಂಗ ಏನ್ರ ಮಾಡ್ಕೊಂತ ಹೋಗಿ ಹೊಡ್ಸ್ಕೊಂಡ್ ಹೋಗಿಯಪ್ಪ.
ಆ ಬಣ್ಣ ಬಣ್ಣ ಹಚ್ಚು ನಾವು ಖುಷಿ ಪಡ್ಬೇಕು. ಇವಾಗ ಬಂದ್ ಮನಿ
ಅಲ್ಲ, ನಾ ನಮ್ ತಮ್ಮಗ್ ಫಸ್ಟ್ ಹಚ್ಬೇಕಂತ ನಾ ಮನ್ಯಾಗ ಬಣ್ಣ ಇಟ್ಕೊಂಡ್ ಕೂತೀನಿ, ಹಚ್ ಕಳ್ಸಿ ಅವ್ನ ಸಂಡಸ್ಕೋದ್ರಕ್ಕೆ.
ನಾನು ಹಂಗೆ ತಿಳ್ಕೊಂಡು ನಾನು ಹೆಂಡತಿ ಬಣ್ಣ ಹಚ್ಬೇಕಂದ್ಯಾ.
ನಿನ್ ಹೆಂಡತಿಗ್ ನೀ ಹಚ್ಕೋಬೇಕಾಗಿತ್ತು, ನನ್ ತಮ್ಮಗ್ ಯಾಕೆ ಹಚ್ಚಿದೀನಿ
ಅಲ್ಲಿ ಆ ಸಂಡಸ್ ಕೂತ ಬಣ್ಣ ಬಿದ್ದಿತ್ತು, ನಾಯಿ ಮೇಲೆ ವೇಸ್ಟ್ ಇಲ್ಲ ಅದು. ಅದಕ್ಕೆ ಅಂತ ಹೆಂಡತಿಗೆ
ಅಂತ ತೊಗೊಂಬಂದ್ ನಿನ್ ಹೆಂಡತಿಗ್ ಹಚ್ಬೇಕಿಲ್ಲ? ಅಂದ್ರ ಮತ್ ನೀ ನನ್ ತಮ್ಮೇನ
ನನ್ನ ಹೆಂಡತಿ ಬೆಳಗದ, ಇವಾಗ ಕರಗದ, ಅದಕ್ಕೆ ಕಡಗದ ಹಚ್ಚಿದೆ.
ಕರ್ಗಿದ್ರ ಅದು ದೇವ್ರ ಕೊಟ್ಟು ಬಣ್ಣ ಐತಿ.
ದಿವಾ ಹೋಗಿ ಮಲ್ಲಿ ಜಳಕ ಮಾಡ್ಸಿ ಹೋಗೋನ್ ಮನೆ ಕರ್ಕೊಂಡು ಹೋಗು ಹೋಗು.
ಹಾ ಗೊತ್ತೈತಳಪ್ಪ, ಇದೊಂದ್ಸರಿ ಫಸ್ಟ್ ಅಂಡ್ ಲಾಸ್ಟ್ ನಿನಗ್ ಹೇಳೋದು. ಹಂಗೇನ್ರ ಇನ್ನೊಮ್ ಸಿಕ್ಕಾಗ ಪಕ್ಕಾಗ ಬಣ್ಣ ಹಚ್ಚೋದು ಕಾಡ್ಸೋದು ಮಾಡಿದೆ ಅಂದ್ರೆ ಸರಿ ಇರಲ್ಲ ನೋಡು.
ಸಂಡಸ್ ಕೂತ ಬಣ್ಣ ಸಿಗ್ತಾರೆ ನಿಮ್ಗೆ ಹಚ್ನೋಣ.
ಹೊಳ್ಳಿ ಬರ್ತೀನಿ ನಿಮ್ ಮನಿಗೆ.
ಸುಮ್ಮನಿರಿ ನೀವು. ಏನ ಒಂದ್ ದೊಡ್ಡ ಯಾರು ಮಾಡಂತ ಕೆಲಸ ಮಾಡೇನೆ ನಾನು ಬರ್ರಿ ಬರ್ರಿ, ನಾವು ಅಡಿಗೆ ಮಾಡ್ತೀನಿ ಬರ್ರಿ ಊಟ.
ಯವ್ವ ಮತ್ ಬಂದೆ ಇಲ್ಲಿ ಹೋಗ್ತಿಲ್ಲ? ಏ ಬಾಬಾ ಹೋಗೋಣ ಬಾ.
ಆಯ್ತಾಯ್ತು ಬರ್ರಿ.
ಹಾ ಒಳ್ಳೆ ಗಂಟು ಬಿದ್ಬಿಟ್ಟಾರ ಇವ್ರು.
ಅಲ್ರಿ, ನಿಮ್ಗೊಂಚೂರು ಗೊತ್ತಾಗತ್ತಿಲ್ಲ? ಹೋಗಿ ಹೋಗಿ ಅಂತ ಹುಡುಗ ಹಚ್ಚಿಲ್ರಿ, ಗೊತ್ತಾಗಲ್ಲೇನ್ರಿ ನಿಮ್ಗೆ ಅಷ್ಟು?
ಅಲ್ಲಿ ಹೋದ ಸಂಡಸ್ ಕೂತ ಬಣ್ಣ, ಆ ಬಣ್ಣ ತಂದು ನಿನಗೆ ಹಚ್ಚಿಲ್ಲ ಕರ್ರಗಿದ್ದ. ಅದಕ್ಕೆ ಹೊಲಸ ಮೇಲೆ ಹೊಲಸವ್ರಿಗೆ ಹಚ್ಬೇಕು, ಚಲೋ ಬಣ್ಣ ಚಲೋ ಇದ್ದವ್ರಿಗೆ ಹಚ್ಬೇಕಪ್ಪ. ನೀನು ಹಠ ಗೊತ್ತಾಗಲ್ಲ, ನೀ ಚಂದ ಅದೀವೋ, ನೀನು ಚಂದನ ಅಂತ ಬಣ್ಣ ಹಚ್ತಾರನ? ಸ್ವಲ್ಪ ಚಲೋ ಅಂಗಡಿಗೆ ಹೋಗಿ ಚಲೋ ಬಣ್ಣ ತಂದು ಹಚ್ತೀನಿ ನಿನಗೆ ಆಮೇಲೆ.
ಹೌದ್ರಿ, ನಾ ಚಂದದೇನ್ರಿ?
ಹಾಂ, ಏ ಕೇಳ ಹಂಗದ ನಿಮ್ಮ ಅಕ್ಕ?
ಏ ಚಲೋ ಮಾಮ.
ಹಾಂ ಮತ್ತೆ
ರೀ ಅಡಿಗೆ ಮಾಡೇನ್ರಿ, ಊಟ ಮಾಡ್ರಿ ಬರ್ರಿ.
ಹಾಂ ನಡಿ ನಡಿ ಮಾಡೋಗು, ಹಾಕೋಗು ನಡಿ ಹಾಕು.
ಹಾಕ್ತೀನಿ
ಆಯ್ತು ಆಯ್ತು.
ಏ ಮಾಮ, ಅವ್ರ ಮನೆಯಲ್ಲಿ ಬರ್ತೈತಿ ಈಗ ಹೋದ್ರಲ್ಲ.
ಹಾಂ, ಅವ್ರ ಮನೆ ಇಲ್ಲೇ ಕರ್ವಿಂಗ್ ಐತಲ್ಲ, ಆ ಕರ್ವಿಂಗ್ ತೆಗೆ ಬರ್ತಾವ್ರ ಮನೆ.
ಹಾ, ಕರುವಿಂಗ್ ಅಂತೇಳಿ ಐತ್ಯಾ?
ಹಾಂ
ಆತು, ನಾಳೆ ಹೋದ್ರಾತ. ಏ ಮಾಮ, ನಮ್ಮ ಅವ್ವನ ಹೆಸ್ರಲ್ಲೇ 4 ಎಕರೆ ಹೊಲ ಐತಲ್ಲ, ಅದ್ ನನ್ನ ಹೆಸ್ರಲ್ಲೇ ಬರ್ದಾಳ ನಮ್ಮವ್ವ.
ಹಾಂ ಹಾಂ, ಹೌದಾ?
ಹಾ, ಆ 4 ಎಕರೆ ಹೊಲ ನೀನು ಕೊಡ್ತೇನೆ, ನನ್ನ ಮದುವೆ ಜವಾಬ್ದಾರಿ ನಿನಗ.
ಚಲೋ ಆಯ್ತಲ್ಲಿ. ಹೌದಾ? ಏ ಮಾಡ್ಸಂತೋ, ನಾನು ನಿಮ್ಮ ಅಕ್ಕ ಮುಂದೆ ಇತ್ತ ಹೆಣ್ಣು ತೆಗೆದು ಮದುವೆ ಮಾಡಿಸ್ತೇವತ್ತ.
ಹೌದಾ? ಏ ಅಂತ ತೆಗಿಬೇಡ ಮಮ್ಮ, ಅಲ್ಲದ ಅಲ್ಲ ಆಕೆ ಹೊಂಟು ಹೋದ್ಲಲ್ಲ ಈಗ, ಆಕಿನ ಮದುವೆ ಮಾಡ್ಸೋ.
ಹಾಂ ಹಾಂ, ಇಕ್ಕಿನ ಏನ್ ಕೆಟ್ಟ ಜಗಳ ಅಂಟದಳ ಓಪ.
ಹಾ, ಇರ್ಲಿ ಬಿಡು ಮಮ್ಮ, ನನಗೆ ನಡೀತಿದ್ದೆ.
ನೋಡ್ಲಿ, ಅವ್ರ ಅಣ್ಣ ಮೊದಲೇ ಡಾನ್ ಅದಾನ, ಅವ್ರ ಅಣ್ಣ ಡಾನ್ ಅದಾನು.
ಭಾರಿ ತಿಂಡಿ ಪಗಾರದಾವ ಮಮ್ಮ. ಡಾನ್ ಇರ್ಲಾಕ ಇಟ್ಟದಾನವ, ಎತ್ ಹೋಗೋದ್ರ ಹೋಗ್ತಾನವ.
ಇವ ಅಲ್ಲಿ ಇನ್ನೊಬ್ಬ ಅದಾನ, ಅವ್ರ ಅಣ್ಣ ಡಾಣ.
ಇನ್ನೊಬ್ಬ ಅದಾನ.
ಹಾಂ, ನಾ ಏನು ಮಾಡ್ಲಿ?
ನೀ ಅದಿಲ್ಲ ಮಮ್ಮ, ನೀ ಹೇಳ ವಾಪಸ್ಸ ಅವ್ರಿಗೆ.
ಯಾರಿಗೆ? ಅವರಿಗೆ
ಹಾ, ಏನಾರು ಮ್ಯಾನೇಜ್ ಮಾಡು ಮಮ್ಮ.
4 ಎಕರೆ ಹೊಲ ಅದಲ್ಲ,
ಹಾ ಐತೆ, ನಿನ್ನ ಹೆಸ್ರಲ್ಲೇನ ಬರ್ತೀನ.
ಬರ್ಬೇಕು.
ಹಾ, ನಿನ್ನ ಹೆಸ್ರೇನ ಬರ್ತೀನಿ.
ಆಯ್ತು.
ರೀ.
ಹಾ
ಓ ಊಟ ಮೊದಲು ಊಟ ಮಾಡಿ.
ಬರ್ರಿ ಊಟಕ್ಕ.
ಹಾ ಬಾ.